ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬನಶಂಕರಿ ವಾರ್ಡ್ನ ಪ್ರಗತಿಪುರದಲ್ಲಿ ಬ್ಲಾಕ್ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ದೌಲತ್ ಖಾನ್ ರವರು ಹಾಗೂ ಉಪಾಧ್ಯಕ್ಷರಾದ ಉಮರ್ ಅಲಿರವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸುಮಾರು ಮೂರು ಸಾವಿರ ಜನರಿಗೆ ಕಬ್ಬು, ಕಡಲೆಕಾಯಿ ಹಾಗೂ ಅವರೆಕಾಯಿ, ಎಳ್ಳು, ಬೆಲ್ಲವನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿ ರಘುನಾಥ್ ನಾಯ್ಡುರವರು, ಶಿವರಾಮೇಗೌಡರು, ವಿ ಎಸ್ ಆರಾಧ್ಯರವರು, ಡಿ ವೆಂಕಟೇಶ್ ಮೂರ್ತಿರವರು, ಸತ್ಯನಾರಾಯಣರವರು, ಶ್ರೀಮತಿ ಅರಿಣಿರವರು, ಮಹಮ್ಮದ್ ಅಕ್ಬರ್ ರವರು, ಸೈಯದ್ ಆಸೀಫ್ ರವರು, ಕಾರ್ತಿಕ್ ರವರು, ಸೂರಿ ಹಾಗೂ ರಾಜುರವರು, ಸುರೇಶ್ ರವರು ಸೇರಿದಂತೆ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಆಗಮಿಸಿ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡಿದರು.
ಬಂತು ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಜಾತಿ ಭೇದ ಎಲ್ಲ ನಾವು ಮಾಡ್ಕೊಂಡಿರೋದು. ಆದ್ರೂ ಯಾವುದೇ ಜಾತಿಲನ್ನಿರ್ಲಿ, ಎಲ್ಲರೂ ಮನುಷ್ಯರೇ, ಎಲ್ಲ ಅಣ್ಣ ತಮ್ಮಂದ್ರೆ. ಯಾವ ಜನ್ಮದ ಪುಣ್ಯನೋ ನಾವು ಈ ಏರಿಯಾದಲ್ಲಿ ಹುಟ್ಟು ಬೆಳೆದು ಮುಂದುವರೆದು ಇಲ್ಲಿಗೆ ಬಂದಿದ್ದೀವಿ. ಎಲ್ಲ ನಮ್ಮ ಪ್ರಗತಿಪುರ, ಹರಿ ಕಾಲೋನಿ, ಸರಬಂಡೆಪಾಳ್ಯ, ಉಮರ್ಬಾಗ್ ಪ್ರತಿಯೊಬ್ಬರನ್ನು ಜೊತೆಲಿ ತಗೊಂಡು ಹೋಗೋಣ ಅಂತೇಳಿ ಒಂದು ಸಾಮರಸ್ಯತೆ, ಸೌಹಾರ್ದತೆ ಇಂದ ಕೂಡಿ ಜೊತೆಲಿ ಹೋಗೋಣ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ದೇವರ ದಯೆಯಿಂದ ಹೆಚ್ಚು ಕಡಿಮೆ ಪಾಸ್ ಆಗಿದೆ. ಎಲ್ಲ ನನ್ನ ಬಾಂಧವರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿನ ಏನಂದ್ರೆ ಕಬ್ಬು, ಅವರೆಕಾಯಿ, ಕಡಲೆಕಾಯಿ, ಆ, ಎಳ್ಳು ಬೆಲ್ಲ ಎಲ್ಲ ವಿತರಣೆ ಮಾಡಿದ್ರು ನಮ್ಮ ಉಮ್ಮರ್ ಅಲಿಯವರು ಹಾಗೂ ದೌಲತ್ ಖಾನ್ ಅವರು. ಇಲ್ಲಿಗೆ ಅಧ್ಯಕ್ಷತೆಯಾಗಿ ಮೊದಲನಾಗಿ ವಿ ರಘುನಾಥ್ ನಾಯ್ಡು ಅವರು ಬಂದಿದ್ರು ಹಾಗೂ ಇದೇ ಭಾಗದ ಶಿವರಾಮೇಗೌಡರು ಬಂದಿದ್ರು ಹಾಗೂ ಆರಾಧ್ಯ ಸರ್ ಅವರು ಬಂದಿದ್ರು. ನಮ್ಮ ಕಾರ್ಮಿಕ ಕ- ಕಟ್ಟಡದ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಮತ್ ಹಾಗೂ ಹರಣಿ ಮೇಡಮ್ ಅವರು ಬಂದಿದ್ರು, ಆ ಗೌತಮ್ ಅವರು ಬಂದಿದ್ರು. ಎಲ್ಲರೂ ಬಂದು ನೋಡಿ ಸಂತೋಷವಾಗಿ ಹಾರೈಸಿ ಎಲ್ಲರಿಗೂ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳಿ, ಇದೇ ರೀತಿ ಎಲ್ಲರೂ ಇನ್ನೂ ಹೆಚ್ಚಿನವಾಗಿ ಮಾಡಿ ಅಂತ ಹೇಳಿದ್ರು. ಇದನ್ನು ಮಾಡೋ ಕಾರಣ ಏನಂದ್ರೆ, ಒಂದು ನಮ್ಮ ಕರ್ನಾಟಕದಲ್ಲಿ ಒಂದು ಮೆಸೇಜ್ ಕೊಡ್ಬೇಕು ಅಂತ. ಏನ್ ಮೆಸೇಜ್ ಅಂದ್ರೆ, ಹಿಂದೂ, ಮುಸ್ಲಿಮ್ಸ್, ಸಿಕ್ಕು, ಸಾಯಿ ಯಾವ ಜನಾಂಗರೆಲ್ಲ ನಾವೆಲ್ಲ ಒಂದು, ನಾವೆಲ್ಲ ಒಂದು ಅಂತ ಹೇಳಿ ಒಂದು ಮೆಸೇಜ್ ಕಳಿಸ್ಬೇಕು ಅಂತ ಈ ವರ್ಷದ ಮೊಟ್ಟ ಮೊದಲ ಬಾರಿಗೆ ಫಸ್ಟ್ ಕನ್ನಡ ರಾಜ್ಯೋತ್ಸವನ ಶುರು ಮಾಡ್ದು, ಹಾಗೆ ಈಗ ಸಂಕ್ರಾಂತಿ ಹಬ್ಬ ಶುರು ಮಾಡಿದೀವಿ. ಹಿಂದೂ ಮುಸ್ಲಿಂ ಬಾಂಧವ್ಯ ಇಲ್ಲದೆ ನಮ್ಮ ಅಲಿ ಅಣ್ಣ ಹಾಗೂ ನಮ್ಮ ದೌಲತ್ತು, ನಮ್ಮ ಸೂರ್ಯ ಅಣ್ಣವರು ಹಾಗೂ ಶೇಖಿ ಅವರು, ರಾಜೀವ್ ಅವರು, ಸುರೇಶ್ ಅವರು, ನಾವೆಲ್ಲ ಒಟ್ಟಿಗೆ ಒಂದು ಅಣ್ಣ ತಮ್ಮನ ಬಾಂಧವ್ಯದಿಂದ ಒಂದು ಹಬ್ಬ ಮಾಡಿ ಸಂಭ್ರಮ ಮಾಡಿದೀವಿ. ಈ ವರ್ಷ ಇಷ್ಟು ಮಾಡಿದೀವಿ, ಬರೋ ವರ್ಷ ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಆಸೆ ಪಟ್ಟಿದೆ. ಎಲ್ಲ ಹಬ್ಬವನ್ನು ಹೀಗೆ ಆಚರಿಸ್ತೀವಿ ಅಂತ ಹೇಳಿ ನಮ್ಮ ಕರ್ನಾಟಕ ಜನತೆಗೆ ಮತ್ತೊಂದು ಸರಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳಿ ಹೇಳ್ತೀನಿ.
ಎಲ್ಲರಿಗೂ ನಮಸ್ತೆ, ಅಸ್ಸಲಾಮು ಅಲೈಕುಂ. ಇವತ್ತಿನ ದಿನ ನಮ್ಮ ಪ್ರಗತಿಪುರಲ್ಲಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಕರ್ನಾಟಕ ಜನತೆಗೆ ಎಲ್ಲರಿಗೂ ಒಂದು ಸಂದೇಶ. ನಾವು ಹಿಂದೂ, ಮುಸ್ಲಿಮ್ಸು, ಸಿಖ್, ಸೈ ಎಲ್ಲ ಸೇರ್ಬಿಟ್ಟು ಇದು ಮಾಡಿದೀವಿ. ಇನ್ನೊಂದು ಲೇಬರ್ಸ್ ಅಲ್ಲಿಂದ ನಾವು ಕಿಟ್ಗಳು ಮಾಡ್ಕೊಟ್ಟಿದೀವಿ. ಇವತ್ತು ಕಬ್ಬು ಎಲ್ಲ ಇದು ಮಾಡ್ಕೊಟ್ಟಿದೀವಿ. ನಾವು ಹುಟ್ಟಿ ಬೆಳೆದಿರೋದಿಲ್ಲೇ, ಜಾತಿ ಭೇದ ಭಾವನ ಏನು ನಮ್ಮ ಹತ್ರ ಇಲ್ಲ. ನಾವು ಎಲ್ಲ ಸೇರ್ಬಿಟ್ಟು ಒಂದು ಹಬ್ಬ ತರ ಮಾಡಿದೀವಿ. ಈ ವರ್ಷ ಇಷ್ಟು ಮಾಡಿದೀವಿ, ಬರೋ ವರ್ಷ ನಾವು ಇನ್ನ ಜೋರಾಗಿ ಮಾಡ್ಬೇಕಂತ ಈ ಸಂದೇಶ ನಾವು ಕೊಡ್ತಾ ಇದೀವಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಸಂಕ್ರಾಂತಿ.
ಎಲ್ಲರೂ ಸೇರ್ಕೊಂಡು, ಅವ್ರ ಸಂಗಡಿಗರೆಲ್ಲ ಸೇರ್ಕೊಂಡು ಇವತ್ತು ರಘುನಾಥ್ ನಾಯ್ಡು, ನಾನು, ನಮ್ಮ ಆರಾಧ್ಯವರು, ವೆಂಕಟೇಶ್ ಮೂರ್ತಿ ಅವರು ಎಲ್ಲ ಸೇರ್ಕೊಂಡು, ಇವೆಲ್ಲರಿಗೂ ಅವ್ರನ್ನ ಕರೆದು ನಮ್ಮ ಬಕಾಸ್ ಅವರೆಲ್ಲ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ, ಬಹಳ ಚೆನ್ನಾಗಿ, ಸೌಹಾರ್ದಯುತವಾಗಿ, ಅದರಲ್ಲೂ ಮುಸ್ಲಿಂ ಜನಾಂಗರು ಹಿಂದೂಗಳ ಜೊತೆ ಸೇರ್ಕೊಂಡು ಮಾಡ್ತಾ ಇರೋದು ಇದೊಂದು ಸ- ಇದೊಂದು ದೊಡ್ಡ ಹೊಸ ಇದು ಕೊಟ್ಟ ಹಾಗೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಇದೇ ರೀತಿ ಇವ್ರು ಮುಂದುವರ್ಸ್ಕೊಂಡು ಹೋಗ್ಲಿ ಈ ಒಂದು ವಿಶ್ವಾಸವನ್ನ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಒಳ್ಳೇದಾಗ್ಲಿ ಅಂತ ಹೇಳಿ.
ನನ್ನ ಹೆಸರು ಬಂದು ಷಣ್ಮುಗಮ್ ಅಂತ, ಬನಶಂಕರಿ ಪ್ರಗತಿಪುರ ವಾರ್ಡು. ನಮ್ಮ ಅಣ್ಣವರು ಉಮರ್ ಅಲಿ ಅಂತ, ಅವ್ರು ಇವಾಗ ಫಸ್ಟ್ ಟೈಮ್ ನಿಂತ್ಕೊಳ್ತಾವ್ರೆ ಪ್ರಗತಿಪುರ ವಾರ್ಡ್ಗೆ. ಅವ್ರು ಏನಂದ್ರೆ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಶುಭ ಕೋರಲು ಎಲ್ಲರಿಗೂ ಏನೋ ನಮ್ಮ ಪ್ರಗತಿಪುರ, ಸರ್ಬಂಡೆ ಮತ್ತೆ ಕಾವೇರಿ ನಗರ ಅವ್ರಿಗೆ ಮತ್ತೆ ಹರಿ ಕಾಲೋನಿ ಅವ್ರಿಗೆ, ಅವ್ರಿಗೆಲ್ಲರಿಗೂ ಒಂದು ಹಬ್ಬದ ಶುಭ ಕೋರಕ್ಕೆ ಎಳ್ಳು ಬೆಲ್ಲ ಮತ್ತೆ ಕಬ್ಬು ಮತ್ತೆ ಏನೋ ಒಂದು ಕಡಲೆಕಾಯಿ ಆಗ್ಲಿ ಅವರೆಕಾಯಿ ಆಗ್ಲಿ ಎಲ್ಲಾರ್ಗು ಎಲ್ಲ ಎಲ್ಲಾರ ಮನೆಯಲ್ಲೂ ಸ್ವಲ್ಪ ಹಬ್ಬಕ್ಕೆ ಏನೋ ನಮ್ಮ ಕೈ ಏನೋ ನಮ್ಮ ಉಮ್ಮರಲ್ಲಿ ಅಣ್ಣ ಅವ್ರ ಕೈಲಾಗಿದ್ದು ಸಹಕಾರ ಮಾಡ್ತಾವ್ರೆ.
ಹರಿ ಕಾಲೋನಿ.
ಅವ್ರಿಗೆಲ್ಲಾರು ಆಶೀರ್ವಾದ ಮಾಡಿ ಏನು ಫಸ್ಟ್ ಟೈಮು ನೀನು ಇದಕ್ಕೆ ನಿಂತ್ಕೊಳ್ತಾವೆ, ಕಾರ್ಪೊರೇಷನ್ ನಿಂತ್ಕೊಳ್ತಾವೆ, ಇದಕ್ಕೆ ಎಲೆಕ್ಷನ್ ಕಾರ್ಪೊರೇಟರ್ ಇದಕ್ಕೆ ಅವರೆಲ್ಲ ಆಶೀರ್ವಾದ ಬೇಕು ಅಂದ್ಬಿಟ್ಟು ಈ ತರ ಅವ್ರಿಗೆ ಗೊತ್ತಾಗ್ಲಿ ಅಂದ್ಬಿಟ್ಟು, ಇಲ್ಲ ಮನೆ ಮನೆ ಮಗ ಏನೋ ಮನೆಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ಅವ್ರ ಮನೆ ಮಗ ಆಗಿ ಇದ್ ಮಾಡಿ ಇದ್ ಮಾಡ್ತಾರೆ, ಶುಭ ಕೋರ್ತಾವ್ರೆ. ಅದರಿಂದ ಅವ್ರಿಗೆಲ್ಲಾದ್ರು ಒಳ್ಳೇದಾಗ್ಲಿ. ನಮ್ ಕಡೆಯಿಂದ ಅವ್ರಿಗೆ, ನಮ್ಮ ಅಣ್ಣನಿಗೆ ಮತ್ತೆ ಬನಶಂಕರಮ್ಮ ತಾಯಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ.